ಸುಮಾರು ಇನ್ನೂರು ವರ್ಷಗಳ ಪತ್ರಿಕೋದ್ಯಮದ ಇತಿಹಾಸ ಹಾಗೆ ನೋಡಿದ್ರೆ ದೊಡ್ಡ ಮಾದರಿ ಏನಲ್ಲ. ಅದು ಬೆಳೆದು ಇವತ್ತಿನ ಸ್ವರೂಪಕ್ಕೆ ಬರೋ ದಾರಿಯಲ್ಲಿ ಎಲ್ಲ ಏಳು ಬೀಳುಗಳನ್ನು ಕಂಡಿದೆ, ಅಪಖ್ಯಾತಿಗೆ ಗುರಿಯಾಗಿದೆ, ಟೀಕೆಗಳನ್ನು ಎದುರಿಸಿದೆ. ಹಳದಿ ಪತ್ರಿಕೋದ್ಯಮ ಅಥವಾ ಯೆಲ್ಲೋ ಜರ್ನಲಿಸಂ ಹೆಸರಲ್ಲಿ ದೇಶ ದೇಶಗಳ ನಡುವೆ ಯುದ್ಧವನ್ನೂ ತಂದಿಕ್ಕಿದೆ. ನಮ್ಮಲ್ಲೇ ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚಿದೆ. ಮಹಾರಾಜರಿಂದ ಬ್ಯಾನ್ಗೂ ಒಳಗಾದ ಪತ್ರಿಕೆಗಳ ಇತಿಹಾಸದ ಭಾರತವನ್ನು ಹೊತ್ಕೊಂಡಿದ್ದೀವಿ. ಇಂತಹ ಹಿನ್ನೆಲೆಯ ಪತ್ರಿಕೋದ್ಯಮ ಖಾಸಗಿ ವಾಹಿನಿಗಳ ಪ್ರಸಾರಕ್ಕೆ ಭಾರತದಲ್ಲಿ ಅವಕಾಶ ಕೊಟ್ಟ ನಂತರ ತನ್ನೆಲ್ಲ ಹೀನ ಸ್ವರೂಪಗಳನ್ನ, ವಿಕಾರ ಮನೋಧರ್ಮವನ್ನ ರೂಢಿಸ್ಕೊಂಡಿದೆ. ಜನರಿಗೆ, ಸರ್ಕಾರಗಳಿಗೆ ನಾವಿರೋದು ಹೀಗೆ ಅಂತ ಸಾರಿ ಸಾರಿ ಹೇಳ್ಕೊಂಡು ಬರ್ತಾ ಇದೆ. ಕರ್ನಾಟಕದಲ್ಲಿ ಇತ್ತೀಚೆಗೆ ಕೊಲೆ ಪ್ರಕರಣದಲ್ಲಿ ಸೂಪರ್ ಸ್ಟಾರ್ ದರ್ಶನ್ ಹಾಗೂ ಆತನ ಗೆಳತಿ ಪವಿತ್ರ ಗೌಡ ಬಂಧನ ಸುದ್ದಿಯಿಂದಾಗಿ ಮತ್ತೆ ಈ ಸುದ್ದಿವಾಹಿನಿಗಳ ಪತ್ರಿಕೋದ್ಯಮದ ತರೀಕದ ಬಗ್ಗೆ ಸಾಕಷ್ಟು ಟೀಕೆಗಳು ಕೇಳಿಬರ್ತಿದೆ. ರೇಣುಕಾಸ್ವಾಮಿ ಪ್ರಕರಣ ಆದಾಗಿನಿಂದ ಟಿವಿ ಮಾಧ್ಯಮಗಳಿಗೆ ಬರೀ ಅದೇ ಸುದ್ದಿ, ಅದೇ ವಿಶೇಷ ಕಾರ್ಯಕ್ರಮ. ದರ್ಶನ್ ಜೈಲ್ ಸೇರಿದ ಮೇಲೂ ಈ ಚಾನೆಲ್ಗಳ ವಿಶೇಷ ಕಾರ್ಯಕ್ರಮಗಳು ದರ್ಶನ್ನು, ಪವಿತ್ರ ಗೌಡ ಅವರ ಸಂಬಂಧ, ಹೀಗೆ ನಾನಾ ಆಯಾಮದಲ್ಲಿ ಅವರದ್ದೇ ಕಲ್ಪನೆಯಲ್ಲಿ ಸ್ಕ್ರಿಪ್ಟ್ ರೆಡಿಯಾಗಿ ಅದು ವಿಶೇಷ ಕಾರ್ಯಕ್ರಮದ ರೂಪದಲ್ಲಿ ಬರ್ತಾ ಇದೆ. ಪ್ರಕರಣ ಇನ್ನು ವಿಚಾರಣಾ ಹಂತದಲ್ಲಿದೆ. ಆದರೆ ಅವರು ಅಪರಾಧಿಗಳೇ ಅನ್ನೋ ಮೀಡಿಯಾ ಟ್ರಯಲ್ ಕೂಡ ನಡೀತಾ ಇದೆ. ಮಾಧ್ಯಮದ ಭಾಷೆಯನ್ನೂ ಮೀರಿದ ಯೆಲ್ಲೋ ಜರ್ನಲಿಸಂನ ಭಾಷೆ ನಿರೂಪಣೆಯನ್ನ ನಾವೀಗ ನೋಡ್ತಿದ್ವಿ. ಅದರಲ್ಲೂ ಮಹಿಳೆಯರ ಘನತೆಯನ್ನೇ ಮರೆತು ಆರೋಪಿ ಪವಿತ್ರ ಗೌಡ ಸುತ್ತ ಬಂದಿರುವ ಇವರ ವಿಶೇಷ ಕಾರ್ಯಕ್ರಮಗಳ ಮೇಲೆ ಆಕೆ ಏನಾದರೂ ಹೊರಬಂದ ಮೇಲೆ ಹಾಕಬಹುದಾದ ಮಾನನಷ್ಟ ಕಾರ್ಯಕ್ರಮಗಳು ಮತ್ತು ಪ್ರಕರಣಗಳೇ ಜಾಸ್ತಿ. ಸೆಕೆಂಡ್ ಹ್ಯಾಂಡ್, ಛತ್ರಿ, ಮಾಟಗಾತಿ, ಇನ್ನೂ ಹಲವಾರು ಮಹಿಳೆಗೆ ಬಳಸಬಾರದ, ಅದರಲ್ಲೂ ಪತ್ರಿಕೋದ್ಯಮದ ಹೆಸರಲ್ಲಿ ಮಾಡಬಾರದ, ಬಳಸಬಾರದ ಪದಗಳೆಲ್ಲ ಇಲ್ಲಿ ಬಳಕೆಯಾಗಿದೆ. ಇದರಲ್ಲಿ ಇನ್ನೊಂದು ಟಿವಿ ಮಾಧ್ಯಮಗಳ ವಿಶೇಷ ಕಾರ್ಯಕ್ರಮದ ವಿಷಯ ಪವಿತ್ರ ಗೌಡ ಲಿಪ್ಸ್ಟಿಕ್ ಬಳಸಿದ್ದು ಮತ್ತಾಕೆಗೆ ಕೆಂಪು ಲಿಪ್ಸ್ಟಿಕ್ ಇಷ್ಟ ಆಗಿರೋದು. ಇದೇ ಕಾರಣಕ್ಕೆ ಕೆಳಹಂತದ ಪೊಲೀಸ್ ಅಧಿಕಾರಿಗಳಿಗೆ ನೋಟಿಸ್ ಕೂಡ ನೀಡಲಾಗಿದೆಯಂತೆ. ಆದರೆ ನಿಜವಾಗಿಯೂ ಲಿಪ್ಸ್ಟಿಕ್ ಬಳಕೆ ಅಥವಾ ಇನ್ನಿತರ ಅಲಂಕಾರಿಕ ವಸ್ತು ಬಳಕೆ ಮಾಡೋ ಬಗ್ಗೆ ಕಾನೂನು ಏನ್ ಹೇಳುತ್ತೆ? ಅದಕ್ಕೇನಾದ್ರೂ ನಿಯಮಗಳಿದೆಯಾ? ವಿಚಾರಣಾಧೀನ ಖೈದಿಗಳ ನಡವಳಿಕೆ ಬಗ್ಗೆ ನಿಯಮಗಳೇನಾದ್ರೂ ಹೇಳತ್ತಾ? ಈ ಬಗ್ಗೆ ಹಿರಿಯ ನ್ಯಾಯವಾದಿ ಬಾಲನ್ ಅವರು ಹೀಗೆ ಹೇಳ್ತಾರೆ.
ಈಗ ಲಿಪ್ಸ್ಟಿಕ್ ಅವರು ಪೊಲೀಸ್ ಕಸ್ಟಡಿನಲ್ಲಿ ಇದ್ದರು. ಪೊಲೀಸ್ ಕಸ್ಟಡಿನಲ್ಲಿ ಅವ್ರನ್ನ ಕೋರ್ಟ್ಗೆ, ನ್ಯಾಯಾಲಯಕ್ಕೆ ಪೊಲೀಸ್ ಕಸ್ಟಡಿಯಿಂದ ನ್ಯಾಯಾಲಯದಲ್ಲಿ ಪ್ರೊಡ್ಯೂಸ್ ಮಾಡಲು ಕರೆದುಕೊಂಡು ಬರ್ತಾರೆ. ನಂಬರ್ ಒನ್, ಪೊಲೀಸ್ ಕಸ್ಟಡಿನಲ್ಲಿ ಇದ್ದಾಗ ಅವರನ್ನ ತನಿಖೆಗೋಸ್ಕರ discovery of fact, discovery of an object ಎಂದು ಕರೆದುಕೊಂಡು ಹೋಗ್ತಾರೆ. ಈ ಸಂದರ್ಭದಲ್ಲಿ ಅವ್ರಿಗೆ ಎಲ್ಲ ಹಕ್ಕು ಇದೆ, ಲಿಪ್ಸ್ಟಿಕ್ ಹಾಕೋಕೆ ಹಕ್ಕಿದೆ, ಅದರಲ್ಲಿ ಹಾಕ್ಬಾರ್ದಂದು ಯಾವ ರೂಲ್ಸಲ್ಲಿ ಇದೆ? ನಾನು ಕೂಡ ಕೇಳ್ತಾ ಇದ್ದೀನಿ, ಟಿ ವಿಗಳಲ್ಲಿ ಹೇಳ್ತಾರೆ ಮೇಕಪ್ ಕಿಟ್ ಕೊಟ್ಟಿದ್ದಾರೆ, ಲಿಪ್ಸ್ಟಿಕ್ ಹಾಕ್ಕೊಳ್ತಿದ್ದಾರೆ. She's a woman, ಅಮ್ಮ ಒಂದು ಮಹಿಳೆ, ಅವರಿಗೆ ಲಿಪ್ಸ್ಟಿಕ್ ಹಾಕ್ಕೊಳ್ತಾರೆ, ಇಲ್ಲ ಕಾಲಿಗೆ ಚಪ್ಪಲಿ ಹಾಕ್ಕೊಳ್ತಾರೆ, ಡ್ರೆಸ್ ಮಾಡ್ಕೊಳ್ತಾರೆ, ತಪ್ಪು ಏನಿದೆ ಅದರಲ್ಲಿ? ನನ್ನ ಪ್ರಕಾರ ಏನು ತಪ್ಪಿಲ್ಲ, ಅದರಲ್ಲಿ ಏನು ರೂಲ್ಸ್ ಇಲ್ಲ. ಬಟ್ ಪ್ರಿಸನ್ನಲ್ಲಿ ಜೈಲ್ ಒಳಗಡೆ ಇದ್ದಾಗಲೂ ಅವ್ರಿಗೆ ವಾರಕ್ಕೆ ಏನು ಊಟ ಕೊಡಬೇಕು, ಮತ್ತು ಬೀಡಿ ಸಿಗರೇಟ್ ಸೇದೋರಿಗೆ ಬೀಡಿ ಸಿಗರೇಟ್ ಸೇದ ಸೇದ್ಬೋದಂತ ಕೂಡ ಇದೆ, ಕೊಡ್ಬೇಕಂತ ಕೂಡ ಇದೆ. ಈಗ ಜೈಲ್ ಒಳಗಡೆನೆ ಎಲ್ಲಾನು ಮಾರ ಹಣ್ಣು ಮಾರಾಟ ಮಾಡ್ತಾರೆ, ಮತ್ತೆ ಬೀಡಿ ಸಿಗರೇಟ್ ಎಲ್ಲ ಕೂಡ ಮಾರಾಟ ಮಾಡ್ತಾ ಇದ್ದಾರೆ. ಒಂದು ಮಹಿಳೆ ಲಿಪ್ಸ್ಟಿಕ್ ಹಾಕೊಂಡ್ರೆ ತಪ್ಪೊಂದು ಎಲ್ಲಿದೆ? ಅದು ಯಾವ ಕಾನೂನಲ್ಲಿ ಕೂಡ ಇಲ್ಲ. ಅದು that is ಅವರು ಪರ್ಸನಲ್ ರೈಟ್, ಅದು ಅವರ ಹಕ್ಕು. ಅದು ಅದು ಅವ್ರು ಲಿಪ್ಸ್ಟಿಕ್ ಹಾಕ್ಕೊಳ್ತಾರೆ, ಮೇಕಪ್ ಮಾಡ್ಕೊಳ್ತಾರೆ. ತಪ್ಪು ಏನು? ಮೇಕಪ್ ಅಂದ್ರೆ ಏನದು ಕೆಟ್ಟ ವಿಷಯನ ಅದು? ಪ್ರತಿ ಮಹಿಳೆಗೆ ಹೆಂಗೆ ಇರಬೇಕು, ತಲೆ ಬಾಚ್ಕೊಂಡು ಪೌಡ್ರ್ ಹಾಕ್ಕೊಂಡ್ರೆ ಅದು ಏನು ಮೇಕಪ್? ಅದು ಮೇಕಪ್ ಹಾಕ್ಬಾರ್ದಂದು ಎಲ್ಲಿದೆ? ಇದು ಒಂದು ಮಹಿಳೆ ಅವ್ರನ್ನ, ಇದು ಮೇಲ್ ಡಾಮಿನೇಷನ್ ಸೊಸೈಟಿ. ಮಹಿಳೆಗೆ ಲಿಪ್ಸ್ಟಿಕ್ ಹಾಕ್ಬಾರ್ದ? ಪೊಲೀಸ್ ಬಂಧನದಲ್ಲಿ ಏನು ಅವರು ಇನ್ನ ಆರೋಪಿ, ಅಪರಾಧಿ ಅಲ್ಲ. ಅಪರಾಧಿ ಆದ್ರೇನೋ ಕೂಡ ಮನುಷ್ಯರೇ, ಅವರಿಗೆ ಪರ್ಸನಲ್ ರೈಟ್ ಇದೆ. ಅದನ್ನ ಕ್ವಶನ್ ಮಾಡೋಕ್ಕೆ ಯಾರಿಗೂ ಅಧಿಕಾರನೂ ಇಲ್ಲ, ಹಕ್ಕು ಇಲ್ಲ ಅಂತ ನಾನು. ಇದು ಒಂದು ಇದು ಮೇಲ್ ಡಾಮಿನೇಷನ್ ಸೊಸೈಟಿನಲ್ಲಿ ಇದನ್ನೆಲ್ಲ ಬಂದು ಈ ತರ ಪ್ರಚಾರ ಮಾಡೋದು ಅಪಪ್ರಚಾರ ಆಗುತ್ತೆ, ಅದು ಡಿಫಮೇಷನ್ ಆಗುತ್ತೆ. ಒಂದು ಮ ಈಗ ಕೊಲೆ ಮಾಡಿದಾಳೆ ಮಾಡಿಲ್ಲ ಇನ್ವಾಲ್ವ್ ಆದ್ರೆ ಅದು ಕೋರ್ಟಲ್ಲಿ ತೀರ್ಪಾಗುತ್ತೆ, ಅದು ಬೇರೆ ವಿಷಯ. ಬಟ್ ಪೊಲೀಸ್ ಬಂಧನದಲ್ಲಿ ಅಥವಾ ಜುಡಿಷಿಯಲ್ ಕಸ್ಟಡಿನಲ್ಲಿ ಇದ್ದಾಗ ಲಿಪ್ಸ್ಟಿಕ್ ಹಾಕಬಾರ್ದು, ಮೇಕಪ್ ಮಾಡಬಾರ್ದು ಅನ್ನೋದು ಯಾವ ಕಾನೂನಲ್ಲಿ ಇಲ್ಲ. ಅದು ಡಿರೆಲೆಕ್ಷನ್ ಆಫ್ ಡ್ಯೂಟಿ ಕೂಡ ಇಲ್ಲ. ಅದು ನೋಟಿಸ್ ಕೊಟ್ಟಿರೋರ ಮೇಲೆ ಅದು ಏನು ತಗೊಳ್ತಾರೆ, ನೋಟಿಸ್ ಕೊಟ್ಟಿದ್ದು ತಪ್ಪಂತೀನಿ ನಾನು. ಇದ್ರ ಬಗ್ಗೆ ಅಂದರೆ ಇದು ಟಿ ಆರ್ ಪಿಗೋಸ್ಕರ ಮಾಧ್ಯಮದವ್ರು ಮಾಡ್ತಾ ಇದ್ದಾರೆ. ಇದು ಮಹಿಳೆಯರು, ಮಹಿಳೆ ಸಂಘಟನೆಗಳು ಇದು ವಿರೋಧ ಹೋರಾಟ ಮಾಡ್ಬೇಕಂತ ಹೇಳ್ತೀನಿ. ಅವ್ರ ಮೇಲೆ ರಿಪೀಟೆಡ್ ಆಗಿ it is a defamation ಇಂಪಿ defamatory imputation ಅಂತ ಕೂಡ ಹೇಳ್ತೀನಿ. ಮಾನನಷ್ಟ ಮೊಕದ್ದಮೆ ಕೂಡ ಅವ್ರ ಮೇಲೆ ದಾಖಲೆ ಮಾಡ್ಬೋದು. ಅವ್ರು ಹೆಂಗೆ ಡ್ರೆಸ್ ಮಾಡ್ಕೊಳ್ತಾರೆ ಅಂದ್ರೆ ಅವ್ರ ಪರ್ಸನಲ್ ರೈಟು, ಅದನ್ನ ಕೇಳಕ್ಕೆ ಯಾರಿಗೆ ಹಕ್ಕಿದೆ? ಅದನ್ನ ಯಾಕೆ that is debate ಮಾಡೋದು ಅದು ಕಾನೂನಿಗೆ ಬಾಹಿರ ಅಂತ ಕೂಡ ಹೇಳ್ತೀನಿ ನಾನು.
ನಮ್ಮ ಕಾನೂನಿನಲ್ಲಿ ಪ್ರಕರಣದ ಆರೋಪಿಗಳಿಗೂ ಕೆಲವು ಹಕ್ಕುಗಳಿದೆ, ಅಪರಾಧಿಗಳಿಗೂ ಹಕ್ಕಿದೆ. ಹೀಗಿರುವಾಗ ಒಂದು ಲಿಪ್ಸ್ಟಿಕ್ ಬಗ್ಗೆ ವಾರಗಟ್ಟಲೆ ವಿಶೇಷ ಕಾರ್ಯಕ್ರಮ ಮಾಡ್ತಾರೆ. ಇದನ್ನ ನಿರೂಪಣೆ ಮಾಡೋ ಆಂಕರ್ಗಳು ತುಟಿಗೆ ಕಲರ್ ಕಲರ್ ಲಿಪ್ಸ್ಟಿಕ್ ಹಚ್ಚಿನೇ ಅದನ್ನು ಓದೋದು. ನಾವಿಲ್ದಿದ್ರೆ ನಿಮಗೆ ಟಿ ಆರ್ ಪಿನೇ ಇಲ್ಲ, ನಾವೇ ನಿಮಗೆ ಟಿ ಆರ್ ಪಿ ಅಂತ ಅವ್ರು ಹೇಳೋದಕ್ಕೂ ಇವ್ರು ಮಾಡೋದಕ್ಕೂ ಸರಿಯಾಗಿದೆ. ಹೀಗೆ ಅನಗತ್ಯ ಕ್ಷುಲ್ಲಕ ಕಾರ್ಯಕ್ರಮ ಮಾಡೋದ್ರ ಮೂಲಕ ಅವರ ಮಾತನ್ನ ಮತ್ತೆ ಮತ್ತೆ ಸಾಬೀತುಪಡಿಸಿದ್ದಾವೆ ಈ ಟಿವಿ ಮಾಧ್ಯಮಗಳು.